ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ರೆ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ 2025ನೇ ಸಾಲಿನ SLC ಅಂದರೆ 10ನೇ ತರಗತಿಯ ಪರೀಕ್ಷೆಗಳನ್ನು ಎದುರಿಸಿ ಫಲಿತಾಂಶಕ್ಕಾಗಿ ಕಾಯುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈಗಾಗಲೇ ಗೊತ್ತಿರುವ ಹಾಗೆ ಇಂದು ಇನ್ನು ಕೆಲವೇ ನಿಮಿಷಗಳಲ್ಲಿ ಫಲಿತಾಂಶ ಪ್ರಕಟವಾಗಲಿದೆ. ಅಧಿಕೃತವಾಗಿ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಇಲ್ಲಿ ನೋಡ್ಬೋದು, 2025ನೇ ಸಾಲಿನ SLC ಪರೀಕ್ಷೆಯ ಒಂದು ಅಂದರೆ ಪರೀಕ್ಷೆ ಒಂದರ ಫಲಿತಾಂಶವನ್ನು ಇಂದು 11:30ಕ್ಕೆ ಸಭೆಯನ್ನು ಕರೆದು ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ. ನೀವು 11:30 ಹಿಡ್ದನ ಫಲಿತಾಂಶವನ್ನು ಚೆಕ್ ಮಾಡ್ಕೊಳ್ಬೋದು. ಆದರೆ ಸ್ವಲ್ಪ ಸರ್ವರ್ ಬಿಜಿ ಇರುವುದರಿಂದ ನೀವು 12:30 ನಂತರ ವೀಕ್ಷಣೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಅಂದರೆ 11:30 ಹಿಡ್ದನ ಫಲಿತಾಂಶವನ್ನು ಪ್ರಕಟ ಮಾಡ್ತಾರೆ. ಆದರೆ ನೀವು 12:30ಗೆ ನಿಮ್ಮ ಫಲಿತಾಂಶವನ್ನು ಪ್ರಕಟ ಮಾಡಿಕೊಂಡ್ರೆ, ಅಂದ್ರೆ ಫಲಿತಾಂಶವನ್ನು ನೋಡ್ತಾ ಇದ್ದರೆ ನಿಮಗೆ ಆದಷ್ಟು ಬೇಗನೆ ಫಲಿತಾಂಶ ಮಾಡ್ತೈತಿ. ಇಲ್ಲಿ ಸರ್ವರ್ ಬಿಜಿ ಇರ್ತೈತಿ ಅಂತ ಹೇಳಿದ್ದಾರೆ. ಇನ್ನು ಫಲಿತಾಂಶವನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದಂದ್ರೆ ಅವ್ರದ್ದೇ ಒಂದು ಅಧಿಕೃತ ವೆಬ್ಸೈಟ್ ಇದೆ. ಪ್ರತಿ ವರ್ಷವೂ ಕೂಡ ಈ ವೆಬ್ಸೈಟ್ ಮೂಲಕ ಫಲಿತಾಂಶವನ್ನು ಚೆಕ್ ಮಾಡ್ಕೋತಾರೆ ಎಲ್ಲ ವಿದ್ಯಾರ್ಥಿಗಳು. ನೀವು ಕೂಡ ಇದೇ ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೊರಿ. ಈ ವೆಬ್ಸೈಟ್ ಲಿಂಕನ್ನು ಡೈರೆಕ್ಟ್ ಈ ವಿಡಿಯೋ ಕೆಳಗೆ ಹಾಕಿರ್ತಾನೋ, ಅಲ್ಲಿಂದ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈಗ ಇಲ್ಲಿ ನೋಡ್ಬೋದು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತೇಳಿ, Karnataka School Education and Assessment Board ಅಂತೇಳಿ. ಅಂದರೆ ಈಗ 12ನೇ ತರಗತಿ ಫಲಿತಾಂಶವನ್ನು ಏನು ಪ್ರಕಟ ಮಾಡಿದ್ದಾರೆ, ಇದೇ ರೀತಿಯಾಗಿ ಇಲ್ಲಿ ಕೆಳಗೂ ಕೂಡ 10ನೇ ತರಗತಿಯ ಫಲಿತಾಂಶ ಇಲ್ಲಿ ಲಿಂಕನ್ನು ಬಿಡುಗಡೆ ಮಾಡ್ತಾರೆ 11:30ಗೆ. 11:30ಗೆ ನೀವು ತಕ್ಷಣ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಫಲಿತಾಂಶ ಬರ್ತೈತಿ. ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕೊಂಡ್ರೆ ಅಂದ್ರೆ ನಿಮ್ಮ ಫಲಿತಾಂಶ ಬರ್ತೈತಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಅಂದರೆ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕೊಳ್ಳೋದಿರ್ತೈತಿ. First PUC, second PUCದು, ನಿಮ್ಮದು 10ನೇ ತರಗತಿದು, ನಿಮ್ಮ 10ನೇ ತರಗತಿಯ ರಿಜಿಸ್ಟ್ರೇಷನ್ ನಂಬರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕೊಂಡ್ರೆ ಫಲಿತಾಂಶವನ್ನು ಚೆಕ್ ಮಾಡ್ಕೋಬೋದು. ಈ ವೆಬ್ಸೈಟ್ ಲಿಂಕನ್ನು ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ದಯವಿಟ್ಟು ಆ ವೆಬ್ಸೈಟ್ ಏನು ಲಿಂಕ್ ಕೊಟ್ಟಿರ್ತಾನಲ್ಲ, ಅದ್ರ ಮೂಲಕ ಚೆಕ್ ಮಾಡ್ಕೊರಿ. ಆದಷ್ಟು ಬೇಗನೆ ಓಪನ್ ಆಕೈತಿ, ಡೈರೆಕ್ಟ್ ಲಿಂಕ್ ಇರುತ್ತೆ, ಯಾವುದೇ ರೀತಿಯಾದಂಥ ಮೋಸ ಇಲ್ಲ. ಈಗ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಫಲಿತಾಂಶ ಬಂದ ತಕ್ಷಣ ಒಂದು ವಿಡಿಯೋ ಮಾಡಿಬಿಡ್ತೀನಿ. ನಿಮ್ದು ಏನಾದರೂ ತೊಂದರೆ ಇದ್ದರೆ ಈ ವಿಡಿಯೋ ಕೆಳಗೆ ನೀಡಿರುವಂಥ ನಮ್ಮ ವ್ಯಾಟ್ಸಪ್ ಸಂಖ್ಯೆಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಕಳಿಸಿದರೆ ಸಾಕು, ನಾವು ನಿಮ್ಮ ಏನು ರಿಸಲ್ಟನ್ನು ತೆಗೆದು ಸ್ಕ್ರೀನ್ಶಾಟ್ ಮೂಲಕ ನಿಮ್ಮ ವ್ಯಾಟ್ಸಪ್ಗೆ ಕಳಿಸ್ಕೊಡ್ತೀವಿ. ಇಂಟ್ರೆಸ್ಟ್ ಇದ್ದಂಥವರು, ಯಾರ್ದು ರಿಸಲ್ಟ್ ಹೊಂಡುವುದಿಲ್ಲಲ್ಲ ಅಂಥವರು ನೀವು ನಿಮ್ಮ 10ನೇ ತರಗತಿಯ ರಿಜಿಸ್ಟ್ರೇಷನ್ ನಂಬರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಕಳಿಸ್ಕೊಡ್ಬೋದು. ಇದು ಇವತ್ತಿನ 10ನೇ ತರಗತಿಯ ಫಲಿತಾಂಶಕ್ಕೆ ಸಂಬಂಧಪಟ್ಟಂಥ ಒಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.